ಗುರುದೇವ, ಈ ನಿನ್ನ ಶಿಷ್ಯನಿಗೆ ಆಶೀರ್ವಾದ ಮಾಡಿ.
ಏಳು ಹುಲಿ ಎದ್ದೇಳು, ನನ್ನ ಹೃದಯ ಗೆದ್ದ ಹೃದಯವಂತ ಹುಲಿ. ಈ ಹುಟ್ಟೂರು ಮೈಸಿವಡಿಗೆಯಲ್ಲಿ ಸುತ್ತಮುತ್ತ ಮೂರು ರಾಜ್ಯದಲ್ಲಿ ಬೆಳೆಯುವಂತೆ ಮಾಡಿದೆ ನಿನ್ನ ಕೀರ್ತಿ. ನಾನು ನಿನ್ನ ಹಾಗೆ ಕುಸ್ತಿಯಲ್ಲಿ ಗೆದ್ದಾಗ ನನ್ನ ಗುರುಗಳು ಬೆನ್ನು ತಟ್ಟಿ ಈ ಬೆಳ್ಳಿ ಕಡಗ ಹಾಕಿದರು. ಕ್ರಾಂತಿ, ಇದು ಕೇವಲ ಖಡ್ಗ ಅಲ್ಲ, ಇದು ನಿನ್ನ ಗುರುವಿನ ಆತ್ಮ ಅಂತ ತಿಳಿದುಕೋ.
ನೀವು ನನ್ನ ಮಾವನಾದರೂ ಕೂಡ ನನಗೆ ಕುಸ್ತಿ ಕಲಿಸಿದ ಗುರು. ನೀವು ಕೊಟ್ಟ ಈ ಕಾಣಿಕೆ ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಬೆರೆಯವರೆಗೂ ನನ್ನೊಂದಿಗೆ ಇರುತ್ತದೆ. ಗುರುಜಿ, ತಂದೆ ತಾಯಿಗಿಂತ ಮಿಗಿಲಾಗಿ ಅಣ್ಣ ಅತ್ತಿಗೆ ಅಕ್ಕರೆ ಕೈ ತುತ್ತು ಉಂಡು ಬೆಳೆದ ಹುಲಿ ಇದು. ಅಷ್ಟೇ ಅಲ್ಲ, ಸುತ್ತಮುತ್ತಲ ರಾಜ್ಯವನ್ನೇ ಗಡಗಡ ಅಂತ ನಡುಗಿಸಿದ ಈ ಭೀಮರಾಯನ ಪರಡಿಯಲ್ಲಿ ಪಳಗಿದ ಪುಂಡ ಹುಲಿ ಇದು. ಎದುರಾಳಿ ಯಾರೇ ಇರಲಿ, ಮೀಸೆ ತಿರುವಿ ಶೆಡ್ಡು ಹೊಡೆದು ಮಣ್ಣು ಮುಕ್ಕಿಸುವುದೇ ಈ ಛಲರಂಕ ಮಲ್ಲನ ಚದುರಂಗದಾಟ.
ಶಬಾಷ್ ಕ್ರಾಂತಿ, ಶಬಾಷ್. ನಿನ್ನ ಸೂರತನದ ದಿಟ್ಟ ನುಡಿಗಳು ಆಲಿಸಿ ಆನಂದವಾಯಿತು ನನಗೆ.
ಹೇ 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 ಹಾ ಬಾರೋ ಬಾರೋ ಧೂಳಿಂದ ಎದ್ದು ಬಾರೋ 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 ಧೂಳಿಂದ ಎದ್ದು ಬಾರೋ. ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು. ಒಡಲೆ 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 ಒಡಲೆ.
ಕೈ ಎತ್ತಿದರೆ ಖಡ್ಗ, ಕಣ್ತೆರೆದು ನೋಡಿದರೆ ಉರಿಯುತ್ತಿರುವ ಬೆಂಕಿಯ ಕೆಂಡ. ಈ ಪ್ರಚಂಡ ಕಾಲಿಟ್ಟರೆ ಪ್ರಳಯ.
ನಾಯಕ್ नहीं खलनायक मैं, जुल्मी बड़ा दुखदायक मैं, नायक नहीं खलनायक मैं, जुल्मी बड़ा दुखदायक मैं, नायक खलनायक नायक खलनायक।
ನಾನೇ ಗೆದ್ದೆನೆಂದು ತಲೆ ಎತ್ತಿ ಮೀಸೆ ತಿರುವೆ ಮೆರೆಯ ಬಿಡಲೆ ಕ್ರಾಂತಿ. ಇಂದಲ್ಲ ನಾಳೆಯಾದರೂ ಈ ನಿನ್ನ ರೋಣ್ಣವನ್ನು ಕತ್ತರಿಸಿ ಈ ಕರುನಾಡ ಮಣ್ಣಿನಲ್ಲಿ ಭೂತಾಕಲಿಲ್ಲದ ಈ ನಿನ್ನ ಗುರುವಿನ ದರಿದ್ರ ದೇಹವನ್ನು ಕತ್ತರಿಸಿ ಬಿಡ್ತೇನೆ.
ಲೇ ಗರುಡ, ಎಲುಬಿಲ್ಲದ ನಾಲಿಗೆ ಇದೆ ಎಂದು ಬಾಯಿಗೆ ಬಂದಂತೆ ಮಾತನಾಡಿದರೆ ಆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಕೈಯಲ್ಲಿ ಕೊಡಬೇಕಾಗುತ್ತದೆ. ಎಚ್ಚರದಿಂದ ಮಾತನಾಡಲೇ ಕೊನ್ನೆ.
ಏ ತಮ್ಮ, ಮಾತಾಡೋದು ಮಾತಾಡ್ತಿ, ಸಾವಕಾಸರೇ ಮಾತಾಡ. ಯಾಕಂದ್ರ ಒಂದಕ್ಕ ಎರಡಕ್ಕ ಕೂಡೇ ಬಂದವ ನನಗ. ಅಷ್ಟ ಅಲ್ಲ ತಮ್ಮ, ನನ್ನ ಎದೆಗೆ ಶೆಟ್ಲ್ ಬಡ್ದಂಗ ಆಗೈತಿ. ಸಾಹೇಬ್ರ ನಾಲಿಗೆ ಕತ್ತರಿಸ್ತಾನಲ್ರಿ, ಸುಮ್ಮನೆ
ಎಚ್ಚರ! ನನಗ ಎಚ್ಚರ ಗಂಟೆ ಬಾರಿಸುವನು ನೀನವನ ಮಗನೇ. ನಿನ್ನ ಹಿಂದೆ ಪೈಲ್ವಾನ್ ಗೂಬಿದೆ ಎಂದು ಹಾರಾಡಬೇಡ ಮಗನೇ. ಹೊತ್ತು ನೋಡಿ ಹಾಕುವೆ. ಈಗಿನ ಗುರುವಿನ ದರಿದ್ರ ದೇಹವನು.
ಲೇ ಗರುಡ, ನನ್ನೆದುರಿಗೆ ನನ್ನ ಗುರುವಿಗೆ ಅವಾಚ್ಯ ಶಬ್ದದಿಂದ ಮಾತನಾಡುವುದಲ್ಲದೆ ಸಿಗರೇಟಿನ ಹೊಗೆ ಬಿಡುವೆನ್ಲೇ ಲುಚ್ಚ ನನ್ನ ಮಗನೇ.
ಕ್ರಾಂತಿ
ಏ ಬಿಟ್ಟು ಬಿಡ್ರಿ, ಓ ಬಿಡು, ಬಿಟ್ಟು ಬಿಡಿ ಕ್ರಾಂತಿ, ಬಿಟ್ಟು ಬಿಡು ವಿವೇಕಿಯನ್ನು.
ಲೇ ಗರುಡ,
ಲೇ ಗರುಡ ರಾಜ್, ನಿನ್ನ ಸೂರತನ ತೋರಿಸಲು ಇದು ಯುದ್ಧ ಭೂಮಿಯಲ್ಲ, ರಾಜಕೀಯ ರಣರಂಗವೂ ಅಲ್ಲ, ಇದು ಕುಸ್ತಿ ಕಣ ಐತಲ್ಲ, ನೆನಪಿರಲೇ.
ಉಪದೇಶ ನನಗೆ ಉಪದೇಶ ಹೇಳಲು ನೀನು ನನ್ನ ಗುರುನೂ ಅಲ್ಲ, ನಾನು ನಿನ್ನ ಶೇಷನೂ ಅಲ್ಲ. ಕಾಡಿನ ಹುಲಿಯ ತರ ಬೆಳೆಸಿದ ಈ ಇಲಿಯನು ಮುಂದಿನ ವರ್ಷವಾದರೂ ಇದೇ ಮೈದಾನದಲ್ಲಿ ಮಣ್ಣು ಮುಕ್ಕುಸದೆ ಬಿಡುವುದಿಲ್ಲ ಈ ರಣಧೀರ.
ಲೇ ಗಂಡಸ್ತನವಿಲ್ಲದ ಚಂಡ, ಮುಂದಿನ ವರ್ಷ ಅಲ್ಲಲೇ ಇಡೀ ನಿನ್ನ ಏಳು ಜನ್ಮ ಎತ್ತಿ ಬಂದರೂ ಅದು ನಿನ್ನಿಂದ ಸಾಧ್ಯವಿಲ್ಲ. ಈ ನನ್ನ ಗುರುವಿನ ಕೃಪೆಯಿಂದ, ತಂದೆ ತಾಯಿಗಳ ಆಶೀರ್ವಾದದಿಂದ, ಈ ಬಾಹುಗಳ ಬಲದಿಂದ ನಿನ್ನ ದೇಹದಲ್ಲಿರುವ ಎಲುಗಳನ್ನು ಪುಡಿ ಪುಡಿ ಮಾಡದೆ ಹೋದರೆ ಹುಲಿ ಎಬ್ಬಿಸಿದ ಹುಲಿ ಬಹುದೂರ್ ಬಾಹುಬಲಿ ಅಲ್ಲ ಈ ಕ್ರಾಂತಿ.
ಸೊಕ್ಕಿನಿಂದ ಮೆರೆಯುವ ಶ್ರೀಮಂತ ಗರುಡರಾಜ್, ಇದು ಕೆರೆಯಿದರೆ ಕರ್ನಾಟಕದ ಹುಲಿ, ರೊಚ್ಚಿ ಗೆದ್ದರೆ ರೈತನ ಹುಲಿ, ಜಂಬ ಕೊಚ್ಚಿಕೊಂಡರೆ ಬಂಡೆದ್ದ ಭಾರತದ ಹುಲಿ.
ರಾಜನವರ ಈಗ ಕುಸ್ತಿಯಾಗ ಬಿದ್ರೆ ಏನಾತ್ರಿ? ಸಣ್ಣ ಕುಸ್ತಿ ಮೊದಲು ಇಟ್ಟಿರ್ತಾರ, ಬಾಳಿಕಾಯಿ ಕುಸ್ತಿ ಹಿಂದಿಂದ ಇಟ್ಟಿರ್ತಾರ್ರಿ. ಅವನವನು ಹೆಂತಿಂತ ಅಡಲ್ಟ್ ಸ್ವಾಮಿನ ಬಿದ್ದಾನಂತ ನಾವು ಬಿದ್ರಿ ಏನಾಗುತ್ತ? ನಡ್ರಿ, ಹಾಲು ಕುಡಿದು ಮೂಜು ತೋರ್ಸೋಣ ಪಾವರ, ನಡ್ರಿ ಹೋಗೋಣ.
ಏ ಬಡ್ಡೆ! ನಾನು ಮನಸ್ಸು ಮಾಡಿದರೆ ಹಿಂದೆ ಇದೇ ತಕ್ಷಣ ಇವರಿಗೆ ತೋರಿಸುವೆ ಹಗಲು ನಕ್ಷತ್ರವನ್ನ. ಬೋರಾ, ಇದು ಕಾಲಚಕ್ರದ ಆರಂಭ ಅಂತ ಎಂಬುದು ಈ ಗರಡು ರಾಜನ ಅಂಗೈನಲ್ಲಿದೆ. ಬಡ್ಡೆ, ನಡೆ ಹೋಗೋಣ.
ನಡ್ರಪ್ಪ ಹೋಗೋಣ. ಏನ ಅಂಗೈಯಾಗಾಯ್ತು, ಏನ ಕಾಲಾಗಾಯ್ತು, ನನಗಂತೂ ಬಾರದ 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 ಬುಕ್ಕನ ತುಂಬ ಹೋಗೈತೆ.
ಹೋಗಲೇ ಹೋಗು, ಆ ನಿನ್ನ ಅಂತ್ಯೆಂಬ ಕಂತೆ ನನ್ನ ಕೈಯಲ್ಲಿದೆ ಎಂದು ಆ ನಿನ್ನ ಹಣೆ ಬರದಲ್ಲಿ ಬರೆದಿದ್ದರೆ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಹೋಗಲಿ ಬಿಡು ಕ್ರಾಂತಿ, ಈ ಸಂತೋಷದ ಸಮಯವನ್ನು ನಿನ್ನ ಅತ್ತಿಗೆಯೊಂದಿಗೆ ಹಂಚಿಕೋ. ನಾನು ಸ್ವಲ್ಪ ಗರಡಿ ಮನೆ ಕಡೆ ಹೋಗಿ ಬರುತ್ತೇನೆ. ಹುಡುಗರು ತಾಲೀಮ್ ಬಡದು ನೋಡಿಕೊಂಡು ಬರುತ್ತೇನೆ.
ನಿಮ್ಮಿಚ್ಛೆಯಂತೆಯಾಗಲೇ ಗುರುದೇವ. ಗೆಲುವಿನ ಅಮಲವನ್ನು ತಲೆ ಮೇಲೆ ಏರಲು ಬಿಡಬಾರದು, ಸೋಲಿನ ನೋವನ್ನು ಮನಸ್ಸಿನಾಳಕ್ಕೆ ಇಳಿಸಬಾರದೆಂಬ ನಮ್ಮಣ್ಣನ ಅಮೃತವಾಣಿಯನ್ನು ನಾನೆಂದು ಮರೆಯಲಾರೆ. ಮುಡಿದ ಮಲ್ಲಿಗೆಯನ್ನು ತೊಟ್ಟು ಮಂದಹಾಸದಿಂದ ಮುಗುಳಿನಗೆ ಬೀರುವ ಆ ಮಲ್ಲಿಗೆಯನ್ನೇ ಮುಡಿದ ನನ್ನ ಮನದ ಅರಗಿನಿಯ ಮುಖ ಈ ಜನರ ಮಧ್ಯೆ ಚಂದ್ರನಂತೆ ಹೊಳೆಯುತ್ತಿತ್ತು. ಎಲ್ಲಿ ಮರೆಯಾದಳು ಈ ಚೆಲುವನ ಚಂದ್ರಮುಖಿ?
ಹಲೋ ಕ್ರಾಂತಿ.
ಹೇ ಕಾವೇರಿ, ನೀನಾ? ನನ್ನೆರಡು ಕಣ್ಣುಗಳು ಈ ಜನರ ಮಧ್ಯೆ ನಿನ್ನನ್ನೇ ಹುಡುಕುತ್ತಿದ್ದವು.
ಕ್ರಾಂತಿ, ಇವತ್ತು ಕುಸ್ತಿಯಲ್ಲಿ ಈ ನಿಮ್ಮ ಶೌರ್ಯ ಧೈರ್ಯ ನೋಡಿ ತುಂಬಾ ತುಂಬಾನೇ ಮೆಚ್ಚಿಕೊಂಡೆ. ಅಷ್ಟೇ ಅಲ್ಲ, ಆ ಗರುಡನನ್ನು ಒಂದೇ ಸಮನಲ್ಲಿ ಅವನ ಶಕ್ತಿಯನ್ನು.